ಓಂ ಶಾಂತಿ. ಮುರಳಿಯ ದಿನಾಂಕ 30/7/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಮಾಯೆ ಶತ್ರು ನಿಮ್ಮ ಸನ್ಮುಖದಲ್ಲಿದೆ. ಆದ್ದರಿಂದ ಬಹಳ ಬಹಳ ತಮ್ಮನ್ನು ತಾವು ಸಂಭಾಲನೆ ಮಾಡಿಕೊಳ್ಳಬೇಕು. ಒಂದು ವೇಳೆ ನಡೆಯುತ್ತಾ ನಡೆಯುತ್ತಾ ಮಾಯೆಯಲ್ಲಿ ಸಿಕ್ಕಿಕೊಂಡರೆ ತಮ್ಮ ಅದೃಷ್ಟವನ್ನು ಕೆಡಿಸಿಕೊಳ್ಳುತ್ತೀರಾ, ತಮ್ಮ ಅದೃಷ್ಟಕ್ಕೆ ಅಡ್ಡರೇಖೆ ಬರೆದುಕೊಳ್ಳುತ್ತೀರಾ. ಪ್ರಶ್ನೆ: ತಾವು ರಾಜಯೋಗಿ ಮಕ್ಕಳ ಮುಖ್ಯ ಕರ್ತವ್ಯ ಏನಾಗಿದೆ? ಉತ್ತರ: ಓದುವುದು ಮತ್ತು ಓದಿಸುವುದು. ಇದೇ ತಮ್ಮ ಮುಖ್ಯ ಕರ್ತವ್ಯವಾಗಿದೆ. ತಾವು ಈಶ್ವರಿಯ ಮತದಂತೆ ಇದ್ದೀರಾ. ತಾವು ಯಾವುದೇ ಕಾಡಿನಲ್ಲಿ ಹೋಗಬೇಕಾಗಿಲ್ಲ. ಮನೆ ಗೃಹಸ್ಥದಲ್ಲಿರುತ್ತಾ ಶಾಂತಿಯಲ್ಲಿ ಕುಳಿತು ತಂದೆಯನ್ನು ನೆನಪು ಮಾಡಬೇಕು. ತಂದೆ ಮತ್ತು ಆಸ್ತಿ ಈ ಎರಡು ಶಬ್ದಗಳಲ್ಲಿ ನಿಮ್ಮ ಪೂರ್ತಿ ವಿದ್ಯಾಭ್ಯಾಸ ಬರುವುದು. ಓಂ ಶಾಂತಿ. ತಂದೆಯೂ ಸಹ ಬ್ರಹ್ಮರವರ ಮೂಲಕ ಹೇಳಬಹುದಾಗಿದೆ, ಮಕ್ಕಳೇ ಗುಡ್ ಮಾರ್ನಿಂಗ್ ಎಂದು. ಆದರೆ ಮತ್ತೆ ಮಕ್ಕಳು ಸಹ ರೆಸ್ಪಾಂಡ್ ಮಾಡಬೇಕಾಗುವುದು. ಇಲ್ಲಿ ತಂದೆ ಮತ್ತು ಮಕ್ಕಳ ಸಂಬಂಧವಿದೆ. ಯಾರೆಲ್ಲ ಹೊಸಬರು ಎಲ್ಲಿಯವರೆಗೂ ಪಕ್ಕ ಆಗುವುದಿಲ್ಲ ಅಲ್ಲಿವರೆಗೂ ಒಂದಲ್ಲ ಒಂದು ವಿಷಯದ ಬಗ್ಗೆ ಕೇಳುತ್ತಿರುತ್ತಾರೆ. ಇದಂತೂ ವಿದ್ಯಾಭ್ಯಾಸವಾಗಿದೆ. ಭಗವಾನು ವಾಚ ಎಂದು ಬರೆಯಲಾಗಿದೆ. ಭಗವಂತ ನಿರಾಕಾರ ಆಗಿದ್ದಾರೆ. ಈ ಬಾಬಾ ಒಳ್ಳೆಯ ರೀತಿ ಪಕ್ಕಾ ಮಾಡಿಸುತ್ತಾರೆ ಅನ್ಯರಿಗೆ ತಿಳಿಸಲು. ಏಕೆಂದರೆ ಆ ಕಡೆ ಮಾಯೆಯ ಜೋರಿದೆ. ಇಲ್ಲಿಯಂತೂ ಆ ಮಾತಿಲ್ಲ. ತಂದೆಯಂತೂ ತಿಳಿದುಕೊಳ್ಳುತ್ತಾರೆ, ಯಾರು ಕಲ್ಪದ ಮೊದಲು ಆಸ್ತಿಯನ್ನು ಪಡೆದಿದ್ದರೂ ಅವರು ತಮ್ಮಷ್ಟಕ್ಕೆ ತಾವೇ ಬರುತ್ತಾರೆ. ಈ ರೀತಿಯಲ್ಲ ಇವರು ಹೋಗಬಾರ್ದಪ್ಪ ಬಿಟ್ಟು ಇವ್ರನ್ನ ಹಿಡಿದಿಟ್ಕೊಳ್ಬೇಕು, ಆ ರೀತಿ ಇಲ್ಲ. ಹೋದರೆ ಹೋಗ್ತಾರಷ್ಟೇನೆ. ಇಲ್ಲಿಯಂತೂ ಬದುಕಿದ್ದಂತೆಯೇ ಸಾಯುವ ಮಾತಾಗಿದೆ. ಬಾಬಾ ದತ್ತು ಮಾಡಿಕೊಂಡಿದ್ದಾರೆ. ದತ್ತು ಮಾಡಿಕೊಳ್ಳಲಾಗತ್ತೆ ಆಸ್ತಿಯನ್ನ ಕೊಡಲು. ಮಕ್ಕಳು ತಂದೆ ತಾಯಿಯ ಬಳಿ ಬರುವುದೇ ಆಸ್ತಿಯ ಲಾಲಚ್ಗಾಗಿ. ಆಸ್ತಿಯ ಲಾಲಚ್ಚಿಟ್ಕೊಂಡೇ ತಂದೆ ತಾಯಿ ಹತ್ರ ಬರ್ತಾರೆ. ಶ್ರೀಮಂತರ ಮಕ್ಕಳು ಎಂದಿಗೂ ಬಡವರ ಹತ್ತಿರ ದತ್ತು ಹೋಗುವುದಿಲ್ಲ. ಬಡವರು ಶ್ರೀಮಂತರ ಮಕ್ಕಳನ್ನ ದತ್ತು ಮಾಡ್ಕೊಳ್ತಾರ? ಇಲ್ಲ. ಅಷ್ಟು ಹಣ ಆಸ್ತಿ ಎಲ್ಲ ಬಿಟ್ಟು ಹೇಗೆ ಹೋಗ್ತಾರೆ? ದತ್ತು ಮಾಡ್ಕೊಳ್ಳೋದು ಶ್ರೀಮಂತರು ಬಡವರ ಮಕ್ಕಳನ್ನ. ಈಗ ತಾವು ತಿಳಿದುಕೊಂಡಿದ್ದೀರಾ, ಬಾಬಾರವರು ನಮಗೆ ಸ್ವರ್ಗದ ಆಸ್ತಿಯನ್ನ ಕೊಡುತ್ತಿದ್ದಾರೆ. ಯಾಕೆ ನಾವು ಅವರಿಗೆ ಮಕ್ಕಳಾಗಬಾರದು? ಪ್ರತಿಯೊಂದು ಮಾತಿನಲ್ಲಿ ಲಾಲಚ್ಚಂತೂ ಇದ್ದೇ ಇರುತ್ತೆ. ಎಷ್ಟೆಷ್ಟು ತಾವು ಓದುತ್ತೀರಾ ಅಷ್ಟು ದೊಡ್ಡ ಲಾಲಚ್ಚಿರುವುದು. ತಾವು ತಿಳಿದುಕೊಂಡಿದ್ದೀರಾ, ತಂದೆ ನಮ್ಮನ್ನು ದತ್ತು ಮಾಡಿಕೊಂಡಿದ್ದಾರೆ ಬೇಹದ್ದಿನ ಆಸ್ತಿ ಕೊಡಲು.
ತಂದೆಯು ಹೇಳುತ್ತಾರೆ, ನಾನು ಎಲ್ಲರಿಗೂ ಪುನಃ 5000 ವರ್ಷಗಳಿಗೆ ಮೊದಲಿನಂತೆ ಆಸ್ತಿ ಕೊಡ್ತೇನೆ, ದತ್ತು ಮಾಡಿಕೊಳ್ತೇನೆ. ನೀವು ಸಹ ಹೇಳ್ತೀರಾ, ಬಾಬಾ ನಾವು ನಿಮ್ಮವರಾಗಿದ್ದೇವೆ, 5000 ವರ್ಷಗಳಿಗೆ ಮೊದಲು ಸಹ ನಾವು ನಿಮ್ಮವರಾಗಿದ್ದೆವು. ತಾವು ಪ್ರಾಕ್ಟಿಕಲ್ಲಲ್ಲಿ ಎಷ್ಟೋ ಜನ ಬ್ರಹ್ಮ ಕುಮಾರ ಕುಮಾರಿಯರಿದ್ದೀರಾ. ಪ್ರಜಾಪಿತ ಬ್ರಹ್ಮರವರ ಹೆಸರು ಬಹಳ ಪ್ರಸಿದ್ಧವಿದೆ. ಎಲ್ಲಿಯವರೆಗೆ ಶೂದ್ರರಿಂದ ಬ್ರಾಹ್ಮಣರಾಗುವುದಿಲ್ಲ ಅಲ್ಲಿಯವರೆಗೆ ದೇವತೆಗಳಾಗುವುದಿಲ್ಲ. ತಾವು ಮಕ್ಕಳ ಬುದ್ಧಿಯಲ್ಲಿ ಈಗ ಈ ಚಕ್ರ ಸುತ್ತುತ್ತಾ ಇರುವುದು. ನಾವು ಶೂದ್ರರಾಗಿದ್ದೆವು, ಈಗ ಬ್ರಾಹ್ಮಣರಾಗಿದ್ದೇವೆ, ಪುನಃ ದೇವತೆಗಳಾಗಬೇಕು. ಸತ್ಯಯುಗದಲ್ಲಿ ನಾವು ರಾಜ್ಯ ಮಾಡುತ್ತೇವೆ ಅಂದಾಗ ಈ ಹಳೆಯ ಪ್ರಪಂಚದ ವಿನಾಶ ಅವಶ್ಯವಾಗಿ ಆಗಬೇಕು. ಪೂರ್ಣ ನಿಶ್ಚಯ ಕುಳಿತುಕೊಂಡಿಲ್ಲವೆಂದರೆ ಮತ್ತೆ ಹೊರಟು ಹೋಗುತ್ತಾರೆ, ಬಾಬರೂರ ಕೈಯನ್ನು ಬಿಟ್ಟು ಬಿಡ್ತಾರೆ. ಕೆಲವು ಮಕ್ಕಳು ಜೋರಾಗಿ ಬಿದ್ದು ಹೋಗುತ್ತಾರೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಮಾಯೆ ಶತ್ರು ಸನ್ಮುಖದಲ್ಲಿ ನಿಂತಿದೆ ಅಂದಾಗ ತನ್ನ ಕಡೆ ಸೆಳೆಯುತ್ತೆ. ತಂದೆ ಗಳಿಗೆ ಗಳಿಗೆಗೂ ಪಕ್ಕಾ ಮಾಡಿಸುತ್ತಾರೆ, ಮಕ್ಕಳೇ ಮಾಯೆಯಲ್ಲಿ ಸಿಕ್ಕಿಕೊಳ್ಳಬೇಡಿ, ಇಲ್ಲವೆಂದರೆ ತಮ್ಮ ಅದೃಷ್ಟವನ್ನೇ ತಾವು ಕೆಡಿಸಿಕೊಳ್ಳುತ್ತೀರಾ. ಬಾಬರವ್ರು ಕೇಳ್ತಾರೆ, ಮೊದಲು ಎಂದಾದರೂ ಮಿಲನ ಮಾಡಿದ್ರಾ ಎಂದು. ಬೇರೆ ಯಾರೂ ಸಹ ಈ ರೀತಿ ಕೇಳುವಂತಹ ಬುದ್ಧಿವಂತಿಕೆ ಇಟ್ಟುಕೊಂಡಿರುವುದಿಲ್ಲ. ತಂದೆ ಹೇಳ್ತಾರೆ, ನಾನು ಪುನಃ ಗೀತೆ ತಿಳಿಸಲು ಬಂದಿದ್ದೇನೆ, ಪ್ರತಿ ಕಲ್ಪಕ್ಕೆ ಒಮ್ಮೆ ಬರಬೇಕಾಗುವುದು. ನಾನು ಬಂದು ನಿಮ್ಮನ್ನು ರಾವಣನ ಜೈಲಿನಿಂದ ಬಿಡಿಸಬೇಕಾಗುವುದು. ಬೇಹದ್ದಿನ ತಂದೆ ಬೇಹದ್ದಿನ ಮಾತುಗಳನ್ನು ತಿಳಿಸುತ್ತಾರೆ. ಈಗ ರಾವಣ ರಾಜ್ಯವಿದೆ, ಪತಿತ ರಾಜ್ಯವಿದೆ, ಅರ್ಧ ಕಲ್ಪದಿಂದ ಪ್ರಾರಂಭವಾಗಿದೆ. ರಾವಣನಿಗೆ 10 ತಲೆಗಳನ್ನು ತೋರಿಸುತ್ತಾರೆ, ವಿಷ್ಣುವಿಗೆ 4 ಭುಜಗಳನ್ನು ತೋರಿಸುತ್ತಾರೆ. ಈ ರೀತಿ ಯಾವ ಮನುಷ್ಯರು ಇರಲು ಸಾಧ್ಯವಿಲ್ಲ. ಇದಾಗಿದೆ ಪ್ರವೃತ್ತಿ ಮಾರ್ಗವನ್ನು ತೋರಿಸುವ ಸೂಚಕ. ಇದಾಗಿದೆ ನಿಮ್ಮ ಮುಖ್ಯ ಗುರಿ ಉದ್ದೇಶ. ನಾವು ದೇವಿ ದೇವತೆಗಳಾಗಬೇಕು, ವಿಷ್ಣುವಿನ ಮೂಲಕ ಪಾಲನೆಯಾಗುವುದು. ವಿಷ್ಣುಪುರಿಯಕ್ಕೆ ಕೃಷ್ಣಪುರಿ ಎಂದು ಸಹ ಹೇಳಲಾಗುವುದು. ಶ್ರೀಕೃಷ್ಣನಿಗಂತೂ ಎರಡೇ ಕೈಗಳನ್ನು ತೋರಿಸುತ್ತಾರೆ. ಮನುಷ್ಯರು ಏನೂ ಸಹ ತಿಳಿದುಕೊಂಡಿಲ್ಲ. ತಂದೆ ಪ್ರತಿಯೊಂದು ಮಾತನ್ನು ತಿಳಿಸುತ್ತಾರೆ. ಅದೆಲ್ಲ ಭಕ್ತಿ ಮಾರ್ಗವಾಗಿದೆ. ಈಗ ನಿಮಗೆ ಜ್ಞಾನ ಸಿಕ್ಕಿದೆ. ನಿಮ್ಮ ಮುಖ್ಯ ಗುರಿಯಾಗಿದೆ ನರನಿಂದ ನಾರಾಯಣ ಆಗುವುದು. ಇದು ಗೀತಾ ಪಾಠಶಾಲೆ ಇರುವುದೇ ಜೀವನ್ಮುಕ್ತಿ ಪ್ರಾಪ್ತಿಯನ್ನು ಮಾಡಿಸಲು. ಬ್ರಾಹ್ಮಣರಂತೂ ಅವಶ್ಯವಾಗಿ ಆಗಬೇಕು. ಇದಾಗಿದೆ ರುದ್ರ ಜ್ಞಾನ ಯಜ್ಞ. ಶಿವನಿಗೆ ರುದ್ರ ಎಂದು ಹೇಳಲಾಗುವುದು. ಈಗ ತಂದೆ ಕೇಳುತ್ತಾರೆ, ಜ್ಞಾನಯಜ್ಞ ಕೃಷ್ಣನದ ಅಥವಾ ಶಿವನದ?
ಶಿವನಿಗೆ ಪರಮಾತ್ಮ ಎಂದು ಹೇಳಲಾಗುವುದು, ಶಂಕರನಿಗೆ ದೇವತೆ ಎಂದು ಹೇಳಲಾಗುವುದು. ಅವರು ಮತ್ತೆ ಶಿವಶಂಕರನನ್ನ ಒಟ್ಟಿಗೆ ತೋರಿಸಿದ್ದಾರೆ. ಈಗ ತಂದೆ ಹೇಳುತ್ತಾರೆ, ನಾನು ಇವರಲ್ಲಿ ಪ್ರವೇಶ ಮಾಡಿದ್ದೇನೆ. ನೀವು ಮಕ್ಕಳು ಹೇಳುತ್ತೀರಾ ಬಾಪ್ ದಾದಾ ಎಂದು, ಅವರು ಹೇಳುತ್ತಾರೆ ಶಿವಶಂಕರ ಎಂದು. ಜ್ಞಾನಸಾಗರ ಒಬ್ಬ ತಂದೆಯಾಗಿದ್ದಾರೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಬ್ರಹ್ಮರವರಿಂದ ವಿಷ್ಣು ಆಗ್ತಾರೆ ಜ್ಞಾನದಿಂದ. ಚಿತ್ರಗಳು ಅವಶ್ಯವಾಗಿ ಕರೆಕ್ಟಾಗಿ ತಯಾರು ಮಾಡಿಸಲಾಗಿದೆ. ವಿಷ್ಣುವಿನ ನಾಭೆಯಿಂದ ಬ್ರಹ್ಮ ಹೊರ ಬಂದರು ಅಂತ ಏನು ಭಕ್ತಿಯಲ್ಲಿ ಹೇಳುತ್ತಾರೆ, ಇದರ ಅರ್ಥವನ್ನು ಸಹ ಯಾರು ತಿಳಿದುಕೊಂಡಿಲ್ಲ. ಬ್ರಹ್ಮರವರಿಗೆ ಕೈಯಲ್ಲಿ ಶಾಸ್ತ್ರಗಳನ್ನು ತೋರಿಸಿದ್ದಾರೆ. ಈಗ ಶಾಸ್ತ್ರಗಳ ಸಾರವನ್ನ ಶಿವ ತಂದೆ ಕುಳಿತು ಬ್ರಹ್ಮರವರ ಮೂಲಕ ತಿಳಿಸುತ್ತಿದ್ದಾರಾ ಅಥವಾ ಬ್ರಹ್ಮ ಬಾಬಾ ತಿಳಿಸ್ತಾ ಇದ್ದಾರಾ? ಇವರು ಸಹ ಮಾಸ್ಟರ್ ಜ್ಞಾನ ಸಾಗರ ಆಗ್ತಾರೆ ಬ್ರಹ್ಮರವರು ಕೂಡ. ಬಾಕಿ ಚಿತ್ರಗಳು ಏನೆಲ್ಲ ತಯಾರು ಮಾಡಿದ್ದಾರೆ ಭಕ್ತಿಯಲ್ಲಿ, ಅದು ಯಾವುದು ಯಥಾರ್ಥವಾಗಿ ಇಲ್ಲ. ಅರ್ಥ ಇದೆ, ಆದರೆ ಯಾರು ತಿಳ್ಕೊಂಡಿಲ್ಲ. ಅದೆಲ್ಲ ಭಕ್ತಿ ಮಾರ್ಗದ್ದು. ಮನುಷ್ಯರೇನು 8-10 ಭುಜಗಳಿರುವವರಿರ್ತಾರ? ಇರ್ಲಿಕ್ಕೆ ಇಲ್ಲ. ಕೇವಲ ಪ್ರವೃತ್ತಿ ಮಾರ್ಗವನ್ನು ತೋರಿಸಿದ್ದಾರೆ. ರಾವಣನ ಅರ್ಥವನ್ನು ತೋರಿಸಲಾಗುವುದು, ತಿಳಿಸಲಾಗುವುದು. ಅರ್ಧ ಕಲ್ಪ ರಾವಣ ರಾಜ್ಯ ರಾತ್ರಿ, ಅರ್ಧ ಕಲ್ಪ ರಾಮರಾಜ್ಯ ದಿನ. ತಂದೆ ಪ್ರತಿಯೊಂದು ಮಾತನ್ನು ತಿಳಿಸುತ್ತಾರೆ. ತಾವೆಲ್ಲರೂ ಒಬ್ಬ ತಂದೆಗೆ ಮಕ್ಕಳಾಗಿದ್ದೀರಾ. ತಂದೆ ಬ್ರಹ್ಮರವರ ಮೂಲಕ ವಿಷ್ಣುಪುರಿಯ ಸ್ಥಾಪನೆ ಮಾಡುತ್ತಾರೆ. ತಮಗೆ ರಾಜಯೋಗವನ್ನು ಕಲಿಸುತ್ತಾರೆ. ಅವಶ್ಯವಾಗಿ ಸಂಗಮ ಯುಗದಲ್ಲಿಯೇ ರಾಜಯೋಗವನ್ನು ಕಲಿಸುತ್ತಾರೆ. ದ್ವಾಪರದಲ್ಲಿ ಗೀತೆಯನ್ನ ತಿಳಿಸುತ್ತಾರೆ ಅಂತ ಏನು ಹೇಳಿದರೆ ಅದು ರಾಂಗ್ ಆಗುವುದು. ತಂದೆ ಸತ್ಯವನ್ನ ಹೇಳುತ್ತಾರೆ. ಅನೇಕರಿಗೆ ಬ್ರಹ್ಮ ಬಾಬರವರ ಶ್ರೀಕೃಷ್ಣನ ಸಾಕ್ಷಾತ್ಕಾರವಾಗುವುದು. ಬ್ರಹ್ಮರವರ ರೂಪವನ್ನ ಬಿಳಿಯ ವಸ್ತ್ರಗಳಲ್ಲಿ ತೋರಿಸ್ತಾರಲ್ವ, ಸಫೇದ್ ಹೇಳ್ತಾರಲ್ವ, ನಾವು ಶ್ವೇತ ವಸ್ತ್ರಧಾರಿ ಬ್ರಹ್ಮರವರನ್ನ ನೋಡಿದ್ವಿ ಎಂದು. ಶಿವತಂದೆಯಂತೂ ಬಿಂದುವಾಗಿದ್ದಾರೆ. ಬಿಂದುವಿನ ಸಾಕ್ಷಾತ್ಕಾರವಾದರೆ ಏನೂ ಅರ್ಥ ಆಗುವುದಿಲ್ಲ. ನೀವು ಹೇಳುತ್ತೀರಾ ನಾವು ಆತ್ಮ ಆಗಿದ್ದೇವೆ. ಈಗ ಆತ್ಮನನ್ನ ಯಾರು ನೋಡುತ್ತಾರೆ? ಯಾರು ನೋಡ್ಲಿಕ್ಕಾಗಲ್ಲ ಅಲ್ವಾ? ಆತ್ಮ ಅಂತೂ ಬಿಂದುವಾಗಿದೆ, ಸೂಕ್ಷ್ಮವಾಗಿದೆ, ತಿಳ್ಕೊಳ್ಬಹುದು ಅಷ್ಟೇನೆ. ಕಣ್ಣುಗಳಿಂದ, ಸ್ಥೂಲ ನೇತ್ರಗಳಿಂದ ನೋಡಲು ಸಾಧ್ಯವಿಲ್ಲ. ಯಾರು ಯಾವ ಭಾವನೆಯಿಂದ ಯಾರಿಗೆ ಪೂಜೆ ಮಾಡ್ತಾರೆ ಅವರಿಗೆ ಅದೇ ಸಾಕ್ಷಾತ್ಕಾರ ಆಗತ್ತೆ.
ಬೇರೆ ರೂಪವನ್ನ ಒಂದ್ ವೇಳೆ ನೋಡಿದ್ರೂ ಕೂಡ ತಬ್ಬಿಬ್ಬಾಗ್ಬಿಡ್ತಾರೆ. ಹನುಮಂತನ ಪೂಜೆ ಮಾಡ್ತಾರೆ, ಆಗ ಅವ್ರಿಗೆ ಅದೇ ಹನುಮಂತನೇ ಕಾಣಿಸ್ತಾರೆ. ಗಣೇಶನ ಪೂಜಾರಿಗಳಿಗೆ ಗಣೇಶನೇ ಕಾಣಿಸ್ತಾರೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನ ಎಷ್ಟು ಧನವಂತರನ್ನಾಗಿ ಮಾಡಿದ್ದೆ, ವಜ್ರ ವೈಡೂರ್ಯಗಳ ಮಹಲುಗಳಿತ್ತು, ನಿಮಗೆ ಅಪಾರವಾದ ಸಂಪತ್ತು ಇತ್ತು, ನೀವು ಅದೆಲ್ಲವನ್ನ ಎಲ್ಲಿ ಕಳೆದಿದ್ದೀರಾ? ಈಗ ತಾವು ಕಂಗಾಲಾಗಿದ್ದೀರಾ, ಭಿಕ್ಷೆ ಬೇಡ್ತಾ ಇದ್ದೀರಾ, ಸುಖ ಕೊಡಿ, ಶಾಂತಿ ಕೊಡಿ, ಸಂಪತ್ತು ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ತಂದೆಯಂತೂ ಹೇಳ್ತಾರೆ ಅಲ್ವಾ? ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಬಂದಿದ್ದಾರೆ, ನಾವು ಪುನಃ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ಇದು ಡ್ರಾಮಾ ಅನಾದಿಯಾಗಿ ತಯಾರಾಗಿದೆ. ಪ್ರತಿಯೊಬ್ಬರೂ ಡ್ರಾಮಾದಲ್ಲಿ ತಮ್ಮ ಪಾತ್ರವನ್ನು ಅಭಿನಯಿಸುತ್ತಿದ್ದಾರೆ. ಕೆಲವರು ಒಂದು ಶರೀರ ಬಿಟ್ಟು ಹೋಗಿ ಮತ್ತೊಂದು ಶರೀರ ಪಡ್ಕೊಳ್ತಾರೆ ಅಂದಾಗ ಇದರಲ್ಲಿ ಅಳುವ ಮಾತೇನಿದೆ? ಸತ್ಯಯುಗದಲ್ಲಿ ಎಂದಿಗೂ ಅಳುವುದಿಲ್ಲ. ಈಗ ತಾವು ಮೋಹಜೀತರಾಗುತ್ತಿದ್ದೀರಾ. ಮೋಹಜೀತ ರಾಜರು ಈ ಲಕ್ಷ್ಮೀನಾರಾಯಣರು. ಸತ್ಯಯುಗದಲ್ಲಿ ಮೋಹ ಇರುವುದೇ ಇಲ್ಲ. ತಂದೆ ಅನೇಕ ಪ್ರಕಾರದ ಮಾತುಗಳನ್ನು ತಿಳಿಸುತ್ತಿರುತ್ತಾರೆ. ತಂದೆ ನಿರಾಕಾರ ಆಗಿದ್ದಾರೆ. ಮನುಷ್ಯರು ತಂದೆಯನ್ನ ನಾಮರೂಪದಿಂದ ಭಿನ್ನ ಎಂದು ಹೇಳಿದ್ದಾರೆ. ಆದರೆ ನಾಮರೂಪದಿಂದ ಭಿನ್ನವಾಗಿರುವ ಯಾವ ವಸ್ತುವೂ ಇರುವುದಿಲ್ಲ. ಏ ಭಗವಂತ, ಓ ಗಾಡ್ ಫಾದರ್ ಅಂತ ಹೇಳುತ್ತಾರಲ್ವ? ಅಂದಾಗ ನಾಮರೂಪದಿಂದ ಭಿನ್ನವಾಗಿರುವ ಯಾವ ವಸ್ತುವು ಇರುವುದಿಲ್ಲ. ಲಿಂಗ ಶಿವತಂದೆಗೆ ಭಗವಂತ ಅಂತ ಹೇಳಿದ್ರೆ ನಾಮರೂಪ ಇದೆ ಅಲ್ವಾ? ಲಿಂಗಕ್ಕೆ ಶಿವ ಪರಮಾತ್ಮ, ಶಿವ ತಂದೆ ಅಂತ ಹೇಳುತ್ತಾರೆ. ಬಾಬರೂರಂತೂ ಇದ್ದಾರೆ, ತಂದೆಯಂತೂ ಅವಶ್ಯವಾಗಿ ಇದ್ದಾರೆ. ತಂದೆಗೆ ಅವಶ್ಯವಾಗಿ ಮಕ್ಕಳು ಇದ್ದೇವೆ. ನಿರಾಕಾರನಿಗೆ ನಿರಾಕಾರ ಆತ್ಮರು ತಂದೆ ಅಂತ ಹೇಳುತ್ತೇವೆ. ಮಂದಿರದಲ್ಲಿ ಹೋದಾಗ ಅವರಿಗೆ ಹೇಳಲಾಗತ್ತೆ ಶಿವ ತಂದೆ ಎಂದು. ಮತ್ತೆ ಮನೆಗೆ ಬಂದರೆ ತಂದೆಗೆ ಹೇಳ್ತಾರೆ ತಂದೆ ಅಂತ, ಲೌಕಿಕ ತಂದೆಗೆ ಹೇಳ್ತಾರೆ. ಅರ್ಥ ಅಂತೂ ತಿಳ್ಕೊಂಡಿಲ್ಲ. ನಾವವರಿಗೆ ಶಿವ ತಂದೆ ಅಂತ ಯಾಕೆ ಹೇಳ್ತೀವಿ? ತಂದೆ ದೊಡ್ಡದಕ್ಕಿಂತ ದೊಡ್ಡ ವಿದ್ಯಾಭ್ಯಾಸವನ್ನ ಎರಡು ಅಕ್ಷರಗಳಲ್ಲಿ ಓದಿಸುತ್ತಿದ್ದಾರೆ, ತಂದೆ ಮತ್ತು ಆಸ್ತಿ. ತಂದೆಯನ್ನ ನೆನಪು ಮಾಡಿದಾಗ ಆಸ್ತಿ ನಿಮ್ಮದಾಗುವುದು. ಇದು ಬಹಳ ದೊಡ್ಡ ಪರೀಕ್ಷೆಯಾಗಿದೆ. ಮನುಷ್ಯರು ದೊಡ್ಡ ಪರೀಕ್ಷೆ ಪಾಸ್ ಮಾಡಿದಾಗ ಮೊದಲಿನ ವಿದ್ಯಾಭ್ಯಾಸ ನೆನಪು ಇರುವುದಿಲ್ಲ. ಓದುತ್ತಾ ಓದುತ್ತಾ ಕೊನೆಗೆ ಸಾರ ಬುದ್ಧಿಯಲ್ಲಿ ಬರುವುದು. ಇದು ಸಹ ಹಾಗೆಯೇ ತಾವು ಓದುತ್ತಾ ಬಂದಿದ್ದೀರಾ. ಅಂತಿಮದಲ್ಲಿ ಕೇವಲ ತಂದೆ ಹೇಳುತ್ತಾರೆ ಮನ್ಮನಾಭವ ಅಂದಾಗ ದೇಹದ ಅಭಿಮಾನ ಮುರಿದು ಹೋಗುವುದು. ಈ ಮನ್ಮನಾಭವದ ಅಭ್ಯಾಸವಾದರೆ ಅಂತಿಮದಲ್ಲಿಯೂ ತಂದೆ ಮತ್ತು ಆಸ್ತಿಯ ನೆನಪಿರುವುದು. ಮುಖ್ಯವಾಗಿರುವುದೇ ಇದಾಗಿದೆ. ಎಷ್ಟು ಸಹಜ.
ಆ ವಿದ್ಯಾಭ್ಯಾಸದಲ್ಲಿಯೂ ಸಹ ಈಗ ಗೊತ್ತೇ ಆಗೋದಿಲ್ಲ ಏನೇನೆಲ್ಲ ಓದ್ತಾರೆ. ಹೇಗೆ ರಾಜ ಇರ್ತಾರೆ ಹಾಗೆ ತಮ್ಮ ರೀತಿ ಪದ್ಧತಿಗಳನ್ನು ನಡೆಸ್ತಾರೆ. ಮೊದಲು ಮಣ ಇತ್ತು, ಆಮೇಲೆ ಸೇರು, ಆಮೇಲೆ ಪಾವು ಲೆಕ್ಕಾಚಾರ ಬಂತು, ಈಗ ಕೆಜಿಗಳು ಹಾಗೆ ಇದೆ ಅಲ್ವಾ. ಈಗಂತೂ ಕಿಲೋ ಏನೇನೆಲ್ಲ ತಯಾರಾಗಿದೆ. ಎಷ್ಟು ಬೇರೆ ಬೇರೆ ಪ್ರಾಂತಗಳಾಗ್ಬಿಟ್ಟಿದೆ. ದೆಹಲಿಯಲ್ಲಿ ಏನು ವಸ್ತು 1 ರೂಪಾಯಿ ಸೇರಿರತ್ತೆ, ಬಾಂಬೆಯಲ್ಲಿ 2 ರೂಪಾಯಿ ಸೇರು ಸಿಗತ್ತೆ. ಏಕೆಂದರೆ ಪ್ರಾಂತ್ಯ ಬೇರೆ ಬೇರೆದಾಗಿದೆ. ಪ್ರತಿಯೊಬ್ಬರು ತಿಳಿದುಕೊಳ್ಳುತ್ತಾರೆ, ನಾವು ನಮ್ಮ ಪ್ರಾಂತ್ಯವನ್ನ ಹಸಿವಿನಿಂದ ಸಾಯಿಸಬಾರ್ದು, ಹಸಿವಿನಲ್ಲಿರಲಿಕ್ಕೆ ಬಿಡಬಾರ್ದು ಅಂತ ತಿಳ್ಕೊಳ್ತಾರೆ. ಎಷ್ಟು ಜಗಳಗಳಾಗ್ತಾ ಇರತ್ತೆ, ಎಷ್ಟು ಗೊಂದಲಗಳಾಗ್ತಿರತ್ತೆ. ಭಾರತ ಎಷ್ಟು ಸಾಲ್ವೆಂಟ್ ಇತ್ತು, ಮತ್ತು 84 ಜನ್ಮಗಳ ಚಕ್ರ ಸುತ್ತುತ್ತಾ ಇನ್ಸಾಲ್ವೆಂಟ್ ಆಗಿದ್ದೇವೆ. ಹೇಳಲಾಗತ್ತೆ ವಜ್ರದ ಸಮಾನವಾದಂತಹ ಜೀವನ ಅಮೂಲ್ಯವಾಗಿರುವಂಥದ್ದು. ಕವಡೆಗಳಿಗೆ ಬದಲಾಗಿ ವಜ್ರದ ಸಮಾನ ಜೀವನ ನಾನು ನಿಮ್ಗೆ ಕೊಡ್ತೀನಿ ಅಂತ ಬಾಬಾ ಹೇಳ್ತಾರೆ. ನೀವು ಕವಡೆಗಳ ಹಿಂದೆ ಯಾಕೆ ಸಾಯ್ತೀರಾ? ಬಾಬಾ ಕೇಳ್ತಾರೆ, ನೀವು ಕವಡೆಗಳ ಹಿಂದೆ ಯಾಕೆ ಹೋಗ್ತೀರಾ? ನಾನು ವಜ್ರಗಳನ್ನು ನಿಮಗೆ ಕೊಡ್ತಾ ಇದ್ದೇನೆ, ವಜ್ರದ ಸಮಾನ ಜೀವನವನ್ನು ರೂಪಿಸ್ತಾ ಇದ್ದೇನೆ. ಈಗಂತೂ ತಂದೆಯಿಂದ ಆಸ್ತಿ ಪಡೆಯರಿ, ಪಾವನರಾಗಿರಿ. ತಂದೆಯನ್ನ ಕರೆಯುತ್ತೀರಾ, ಏ ಪತಿತ ಪಾವನ ಬನ್ನಿ ಪಾವನ ಮಾಡಿ ಎಂದು. ಇದರಿಂದ ಸಿದ್ಧವಾಗತ್ತೆ ಪಾವನರಾಗಿದ್ದೆವು, ಈಗ ಇಲ್ಲ, ಈಗಿರುವುದೇ ಕಲಿಯುಗ. ತಂದೆ ಹೇಳುತ್ತಾರೆ, ನಾನು ಪಾವನ ಪ್ರಪಂಚವನ್ನ ತಯಾರು ಮಾಡುತ್ತೇನೆ ಅಂದಾಗ ಪತಿತ ಪ್ರಪಂಚ ಅವಶ್ಯವಾಗಿ ವಿನಾಶವಾಗುವುದು. ಆದ್ದರಿಂದ ಈ ಮಹಾಭಾರತ ಯುದ್ಧವಿದೆ. ಈ ರುದ್ರಜ್ಞಾನ ಯಜ್ಞದಿಂದ ಪ್ರಜ್ವಲಿತವಾಗುವುದು. ಡ್ರಾಮದಲ್ಲಿ ಈ ವಿನಾಶವೂ ಸಹ ನಿಗದಿಯಾಗಿದೆ. ಮೊಟ್ಟ ಮೊದಲು ಈ ಬ್ರಹ್ಮ ಬಾಬರವರಿಗೆ ಸಾಕ್ಷಾತ್ಕಾರವಾಯಿತು. ನೋಡಿದ್ರು ಇಷ್ಟು ದೊಡ್ಡ ರಾಜ್ಯ ಸಿಗತ್ತೆ ಅಂದಾಗ ಬಹಳ ಖುಷಿಯಾಯಿತು. ಮತ್ತೆ ವಿನಾಶದ ಸಾಕ್ಷಾತ್ಕಾರವು ಬ್ರಹ್ಮ ಬಾಬರವ್ರಿಗೆ ಶುಭ ಮಾಡಿಸಿದ್ರು. ಮನ್ಮನಾಭವ ಮಧ್ಯಾಜೀಭವ, ಇದು ಗೀತೆಯ ಅಕ್ಷರವಾಗಿದೆ. ಕೆಲವು ಅಕ್ಷರಗಳು ಗೀತೆಯದು ಸರಿ ಇದೆ. ಬಾಬಾನು ಹೇಳುತ್ತಾರೆ, ನಿಮಗೆ ಈ ಜ್ಞಾನವನ್ನ ತಿಳಿಸುತ್ತೇನೆ, ನಂತರ ಇದೆಲ್ಲವೂ ಪ್ರಾಯಲೋಪವಾಗುವುದು. ಯಾರಿಗೂ ಗೊತ್ತೇ ಆಗುವುದಿಲ್ಲ ಲಕ್ಷ್ಮೀನಾರಾಯಣರ ರಾಜ್ಯ ಇತ್ತು ಎಂದು. ಬೇರೆ ಯಾವುದೇ ಧರ್ಮ ಆ ಸಮಯದಲ್ಲಿರಲಿಲ್ಲ. ಆ ಸಮಯದಲ್ಲಿ ಜನಸಂಖ್ಯೆಯು ಎಷ್ಟು ಕಡಿಮೆ ಇರತ್ತೆ, ಈಗ ಎಷ್ಟಿದೆ ಅಂದಾಗ ಇದು ಚೇಂಜ್ ಆಗತ್ತೆ ಅಲ್ವಾ? ಅವಶ್ಯವಾಗಿ ವಿನಾಶವೂ ಆಗತ್ತೆ. ಮಹಾಭಾರತ ಯುದ್ಧವೂ ಇದೆ, ಅವಶ್ಯವಾಗಿ ಭಗವಂತನೂ ಇದ್ದಾರೆ. ಶಿವ ಜಯಂತಿಯನ್ನು ಆಚರಿಸುತ್ತೀರಾ ಅಂದಾಗ ಶಿವ ತಂದೆ ಬಂದು ಏನ್ ಮಾಡಿದ್ರು ಅವರು ತಿಳ್ಕೊಂಡಿಲ್ಲ, ಕೇವಲ ಶಿವರಾತ್ರಿ ಹಬ್ಬ ಆಚರಿಸ್ತಾರಷ್ಟೇನೆ. ಈಗ ತಂದೆ ತಿಳಿಸುತ್ತಾರೆ, ಗೀತೆಯಿಂದ ಶ್ರೀಕೃಷ್ಣನ ಆತ್ಮನಿಗೆ ರಾಜ್ಯ ಸಿಕ್ಕಿತು.
ಮಾತಾ ಪಿತಾ ಅಂತ ಹೇಳ್ತಾರೆ ಗೀತೆಗೆ, ಅದರಿಂದ ತಾವು ದೇವತೆಗಳಾಗುತ್ತೀರಾ. ಗೀತೆಯ ಜ್ಞಾನದಿಂದ ರಾಜಯೋಗ ಕಲಿತು ಶ್ರೀಕೃಷ್ಣ ಇವರಾದ್ರಲ್ವ ಬ್ರಹ್ಮ ಬಾಬಾ ಅವರು, ಮತ್ತೆ ಶಿವತಂದೆಗೆ ಬದಲಾಗಿ ಶ್ರೀಕೃಷ್ಣನ ಹೆಸರನ್ನ ಹಾಕ್ಬಿಟ್ಟಿದ್ದಾರೆ ಭಕ್ತಿಯಲ್ಲಿ. ಅಂದಾಗ ತಂದೆ ತಿಳಿಸುತ್ತಾರೆ, ಇದಂತೂ ತಮ್ಮ ಆಂತರಿಕದಲ್ಲಿ ಪಕ್ಕಾ ನಿಶ್ಚಯ ಮಾಡಿಕೊಳ್ಳಿ. ಯಾವುದೇ ಉಲ್ಟಾ ಸುಲ್ಟಾ ಮಾತುಗಳನ್ನು ಹೇಳಿ ಯಾರನ್ನೂ ಬೀಳಿಸಬಾರದು. ಬೇರೆಯವರು ಸಹ ನಿಮಗೆ ಉಲ್ಟಾ ಸುಲ್ಟಾ ಮಾತುಗಳನ್ನು ಹೇಳಿ ಬೀಳಿಸಬಾರ್ದು. ಬಹಳ ಮಾತುಗಳನ್ನು ಕೇಳ್ತಾರೆ ಕೆಲವರು, ವಿಕಾರ ಇಲ್ಲ ಅಂದರೆ ಸೃಷ್ಟಿ ಹೇಗೆ ನಡೆಯುತ್ತೆ, ಇದೇಗಾಗತ್ತೆ ಅದೇಗಾಗತ್ತೆ ಅಂತ. ಅರೇ, ನೀವು ಸ್ವಯಂ ಹೇಳ್ತೀರಾ ಅಲ್ವಾ ನಿರ್ವಿಕಾರಿ ಪ್ರಪಂಚ ಇತ್ತು ಅಂತ, ಸಂಪೂರ್ಣ ನಿರ್ವಿಕಾರಿಗಳು ದೇವತೆಗಳು ಅಂತ ಹೇಳ್ತೀರಾ ಅಲ್ವಾ? ಮತ್ತೆ ವಿಕಾರದ ಮಾತು ಹೇಗಿರ್ಲಿಕ್ಕೆ ಸಾಧ್ಯ? ಈಗ ನೀವು ತಿಳಿದಿದ್ದೀರಾ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ರಾಜ್ಯ ಭಾಗ್ಯ ಸಿಗುವುದು ಅಂದಾಗ ಅಂತಹ ತಂದೆಯನ್ನ ಏಕೆ ನೆನಪು ಮಾಡುವುದಿಲ್ಲ? ಇದಿರುವುದೇ ಪತಿತ ಪ್ರಪಂಚ. ಕುಂಭಮೇಳದಲ್ಲಿ ಎಷ್ಟು ಲಕ್ಷಾಂತರ ಜನ ಹೋಗುತ್ತಾರೆ. ಈಗ ಹೇಳ್ತಾರೆ ಅಲ್ಲಿ ಒಂದು ನದಿ ಗುಪ್ತವಾಗಿದೆ ಎಂದು. ಈಗ ನದಿ ಗುಪ್ತವಾಗಿರ್ಲಿಕ್ಕೆ ಆಗತ್ತೇನು? ಇಲ್ಲಿಯೂ ಕೂಡ ಗೋಮುಖ ತಯಾರು ಮಾಡಲಾಗಿದೆ. ಹೇಳ್ತಾರೆ ಗಂಗೆ ಬರುತ್ತೆ ಇಲ್ಲಿಂದ ಅಂತ. ಅರೆ, ಗಂಗೆ ತನ್ನ ರಸ್ತೆಯನ್ನ ಹಿಡಿದು ಸಮುದ್ರಕ್ಕೆ ಹೋಗುತ್ತೆ. ಇಲ್ಲಿ ನಿಮ್ಮ ಬಳಿ ಬೆಟ್ಟಗಳಲ್ಲಿ ಬರುತ್ತಾ? ಅಷ್ಟೇ, ಸಮುದ್ರ ಸೇರತ್ತೆ ಮಧ್ಯದಲ್ಲಿ, ಬೆಟ್ಟಗಳ ಮಧ್ಯದಲ್ಲಿ ಬರುತ್ತೆ. ಭಕ್ತಿ ಮಾರ್ಗದಲ್ಲಿ ಎಷ್ಟು ಪೆಟ್ಟು ತಿಂತಾರೆ. ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ. ಒಂದಾಗಿದೆ ಹದ್ದಿನ ವೈರಾಗ್ಯ, ಎರಡನೆಯದಾಗಿದೆ ಬೇಹದ್ದಿನ ವೈರಾಗ್ಯ. ಸನ್ಯಾಸಿಗಳು ಮನೆ ಮಠ ಬಿಟ್ಟು ಕಾಡಿಗೆ ಹೋಗ್ತಾರೆ. ಇಲ್ಲಂತೂ ಆ ಮಾತಿಲ್ಲ. ನೀವು ಬುದ್ಧಿಯಿಂದ ಪೂರ್ತಿ ಹಳೆಯ ಪ್ರಪಂಚದ ಸನ್ಯಾಸ ಮಾಡುತ್ತೀರಾ. ತಾವು ರಾಜಯೋಗಿ ಮಕ್ಕಳ ಮುಖ್ಯ ಕರ್ತವ್ಯವಾಗಿದೆ ಓದುವುದು ಮತ್ತು ಓದಿಸುವುದು. ಈಗ ರಾಜಯೋಗ ಏನು ಕಾಡಲ್ಲಿ ಕುಳಿತುಕೊಂಡು ಕಲಿಸ್ಲಾಗತ್ತಾ? ಇಲ್ಲ, ಇದು ಶಾಲೆಯಾಗಿದೆ. ಬ್ರಾಂಚಸ್ ತಯಾರಾಗ್ತಾ ಇರುತ್ತೆ, ಸೆಂಟರ್ಸ್ ಓಪನ್ ಆಗ್ತಿರತ್ತೆ. ತಾವು ಮಕ್ಕಳು ರಾಜಯೋಗ ಕಲಿಯುತ್ತಿದ್ದೀರಾ. ಶಿವ ತಂದೆಯಿಂದ ಓದಿ ಬ್ರಾಹ್ಮಣ ಬ್ರಾಹ್ಮಣಿಯರಾಗುತ್ತೀರಾ. ನೀವು ಅನ್ಯರಿಗೆ ಕಲಿಸುತ್ತೀರಾ. ಒಬ್ಬ ಶಿವ ತಂದೆ ಎಲ್ಲರಿಗೂ ಕುಳಿತು ಕಲಿಸ್ತಾರೇನು? ಅಂದಾಗ ಇದಾಯಿತು ಪಾಂಡವ ಸರ್ಕಾರ. ತಾವು ಈಶ್ವರಿಯ ಮತದಂತೆ ಇದ್ದೀರಾ. ಇಲ್ಲಿ ತಾವು ಎಷ್ಟು ಶಾಂತವಾಗಿ ಕುಳಿತಿದ್ದೀರಾ. ಹೊರಗೆ ಅನೇಕ ಕಲಹಗಳಿವೆ. ಬಾಬಾ ಹೇಳುತ್ತಾರೆ, ಪಂಚವಿಕಾರಗಳನ್ನು ದಾನ ಮಾಡಿದಾಗ ಗ್ರಹಣ ಬಿಟ್ಟು ಹೋಗುವುದು. ನನ್ನ ಮಕ್ಕಳಾಗಿದ್ದೀರಾ ಅಂದಾಗ ನಾನು ನಿಮ್ಮ ಎಲ್ಲ ಮನೋಕಾಮನೆಗಳನ್ನು ಪೂರ್ಣ ಮಾಡುತ್ತೇನೆ.
ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ನಾವು ಸುಖಧಾಮದಲ್ಲಿ ಹೋಗುತ್ತೇವೆ, ದುಃಖಧಾಮಕ್ಕೆ ಬೆಂಕಿ ಬೀಳುವುದು. ಮಕ್ಕಳು ವಿನಾಶದ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತೀರಾ. ಈಗ ಸಮಯ ಬಹಳ ಕಡಿಮೆ ಇದೆ, ಆದ್ದರಿಂದ ನೆನಪಿನ ಯಾತ್ರೆಯಲ್ಲಿ ತೊಡಗಿರಿ. ಆಗ ವಿಕರ್ಮಗಳು ವಿನಾಶವಾಗತ್ತೆ ಮತ್ತು ಶ್ರೇಷ್ಠ ಪದವಿ ಪಡೆಯುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ತಂದೆಯ ಆಸ್ತಿಯ ಪೂರ್ಣ ಅಧಿಕಾರ ಪಡೆಯಲು ಬದುಕಿದ್ದಂತೆಯೇ ಸಾಯಬೇಕು, ದತ್ತು ಮಕ್ಕಳಾಗಬೇಕು, ಎಂದಿಗೂ ತಮ್ಮ ಶ್ರೇಷ್ಠ ಅದೃಷ್ಟವನ್ನು ಕೆಡಿಸಿಕೊಳ್ಳಬಾರದು, ಅಂದರೆ ಅಡ್ಡರೇಖೆ ಬರೆದುಕೊಳ್ಳಬಾರದು. ಎರಡನೇ ಪಾಯಿಂಟು, ಯಾವುದೇ ಉಲ್ಟಾ ಸುಲ್ಟಾ ಮಾತುಗಳನ್ನು ಕೇಳಿ ಸಂಶಯದಲ್ಲಿ ಬರಬಾರದು, ಕಿಂಚಿತ್ತು ನಿಶ್ಚಯ ಅಲುಗಾಡಬಾರದು. ಈ ದುಃಖಧಾಮಕ್ಕೆ ಬೆಂಕಿ ಬೀಳಲಿದೆ, ಆದ್ದರಿಂದ ಇದರ ಜೊತೆ ತಮ್ಮ ಬುದ್ಧಿಯೋಗವನ್ನು ತೆಗೆಯಿರಿ. ವರದಾನ, ವಿಶೇಷತೆ ಎಂಬ ಸಂಜೀವಿನಿ ಬೂಟಿಯ ಮೂಲಕ ಮೂರ್ಛಿತರನ್ನ ಜಾಗೃತ ಮಾಡುವಂತಹ ವಿಶೇಷ ಆತ್ಮ ಆಗಿರಿ. ವಿಶೇಷತೆಗಳೆಂಬ ಸಂಜೀವಿನಿ ಬೂಟಿಯ ಮೂಲಕ ಮೂರ್ಛಿತರನ್ನ ಜಾಗೃತರನ್ನಾಗಿ ಮಾಡುವಂತಹ ವಿಶೇಷ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ: ಪ್ರತಿ ಆತ್ಮನಿಗೆ ಶ್ರೇಷ್ಠ ಸ್ಮೃತಿಯ ವಿಶೇಷತೆಗಳ ಸ್ಮೃತಿ ರೂಪಿ ಸಂಜೀವಿನಿ ಬೂಟಿ ತಿನ್ನಿಸಿರಿ. ಆಗ ಅವರು ಮೂರ್ಛಿತರಿಂದ ಜಾಗೃತರಾಗುತ್ತಾರೆ. ವಿಶೇಷತೆಗಳ ಸ್ವರೂಪದ ದರ್ಪಣ ಅವರ ಸನ್ಮುಖದಲ್ಲಿಡಿ. ಅನ್ಯರಿಗೆ ಸ್ಮೃತಿ ಕೊಡಿಸುವುದರಿಂದ ತಾವು ವಿಶೇಷ ಆತ್ಮ ಆಗುತ್ತೀರಾ. ಒಂದು ವೇಳೆ ತಾವು ಅನ್ಯರಿಗೆ ಬಲಹೀನತೆಗಳನ್ನು ತಿಳಿಸಿದರೆ ಅವರು ಮುಚ್ಚಿಡುತ್ತಾರೆ, ತಡೆಯುತ್ತಾರೆ. ತಾವು ವಿಶೇಷತೆಗಳನ್ನು ಹೇಳಿದಾಗ ಸ್ವಯಂ ತಮ್ಮ ಬಲಹೀನತೆಗಳನ್ನು ಸ್ಪಷ್ಟವಾಗಿ ಅನುಭವ ಮಾಡುತ್ತಾರೆ. ಈ ಸಂಜೀವಿನಿ ಬೂಟಿಯಿಂದ ಮೂರ್ಛಿತರನ್ನು ಸಹ ಜಾಗೃತ ಮಾಡಿ ಹಾರ್ತಾ ಹೋಗಿ, ಆರಿಸ್ತಾ ಹೋಗಿ. ಸ್ಲೋಗನ್: ನಾಮ್, ಮಾನ್, ಶಾನ್ ಮತ್ತು ಸಾಧನಗಳ ತ್ಯಾಗ, ಸಂಕಲ್ಪದಲ್ಲಿಯೂ ಕೂಡ ತ್ಯಾಗ ಮಾಡುವುದೇ ಮಹಾನ್ ತ್ಯಾಗವಾಗಿದೆ.
ಹೆಸರು, ಗೌರವ, ಸ್ಥಾನ ಮತ್ತು ಸಾಧನಗಳನ್ನು ಸಂಕಲ್ಪದಲ್ಲಿಯೂ ಕೂಡ ತ್ಯಾಗ ಮಾಡುವುದೇ ಮಹಾನ್ ತ್ಯಾಗ. ಅವ್ಯಕ್ತ ಇಶಾರೆ: ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ನಿಮಿತ್ತರಾಗಿರುವ ಆತ್ಮರು ವಿಶೇಷವಾಗಿ ತಮ್ಮ ಪ್ರತಿ ಸಂಕಲ್ಪದ ಮೇಲೆ ಗಮನ ಕೊಡಬೇಕು. ಯಾವಾಗ ತಾವು ನಿರ್ವಿಕಲ್ಪ ನಿರ್ವ್ಯರ್ಥ ಸಂಕಲ್ಪ ಮಾಡ್ತೀರಾ ಅಥವಾ ಆ ಸಂಕಲ್ಪ ಇರುತ್ತೆ, ಆಗ ಬುದ್ಧಿ ಸರಿಯಾದ ನಿರ್ಣಯ ಮಾಡುತ್ತೆ. ನಿರ್ಣಯ ಸರಿಯಾಗಿದ್ದಾಗ ನಿವಾರಣೆಯು ಸಹಜವಾಗಿ ಮಾಡುತ್ತೀರಾ. ನಿವಾರಣೆ ಮಾಡುವುದಕ್ಕೆ ಬದಲಾಗಿ ಒಂದು ವೇಳೆ ತಾವೇ ಕಾರಣ ಆದರೆ, ತಾವೇ ಕಾರಣ ಹೇಳಿದ್ರೆ ನಿಮ್ಮ ಹಿಂದೆ ಇರುವವರು ಪ್ರತಿ ಮಾತಿನಲ್ಲಿ ಕಾರಣಗಳನ್ನು ಹೇಳುತ್ತಿರುತ್ತಾರೆ. ಓಂ ಶಾಂತಿ.